ಪತ್ನಿಯನ್ನು ಕೊಂದು ಸೂಟ್ಕೇಸ್ನಲ್ಲಿ ಇಟ್ಟಿದ್ದ ಕೇಸ್ ತನಿಖೆ ಚುರುಕುಗೊಳ್ತಾ ಇದೆ. ಈ ಮಧ್ಯೆ ಗೌರಿ ಹತ್ಯೆ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾನೆ ಇದೆ. ಹೀಗಿರುವಾಗಲೇ ಆರೋಪಿಯನ್ನ ಬೆಂಗಳೂರಿಗೆ ಕರೆತಂದಿರುವಂತಹ ಪೊಲೀಸರು ಕಸ್ಟಡಿಗೆ ಪಡೆಯೋಕೆ ತಯಾರಿಯನ್ನು ನಡೆಸಿದ್ದಾರೆ. ಇದಲ್ಲದೆ ಹಂತಕನ ಜಾಡು ಬೆನ್ನತ್ತಿರುವಂತಹ ಖಾಕಿಗೆ ಸಾಕಷ್ಟು ಅನುಮಾನಗಳು ಎದುರಾಗಿವೆ.
ಗೌರಿ ಹತ್ಯೆ ಕೇಸ್ ಬೆಂಗಳೂರಿಗೆ ಹಂತಕ, ಸ್ಥಳ ಮಹಜರು ನಡೆಸಲು ಖಾಕಿ ತಯಾರಿ. ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯ ದೊಡ್ಡಕಮ್ಮನಹಳ್ಳಿಯಲ್ಲಿ ನಡೆದ ಮಹಿಳೆ ಗೌರಿ ಹತ್ಯೆ ಕೇಸ್ ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ. ಈಗಾಗಲೇ ಆರೋಪಿ ರಾಕೇಶ್ನನ್ನ ಬೆಂಗಳೂರಿಗೆ ಕರೆತಂದು ಪರಪ್ಪನ ಅಗ್ರಹಾರ ಜೈಲಿಗಟ್ಟಲಾಗಿದೆ. ಪೊಲೀಸರು ವಿಚಾರಣೆಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಆದರೆ ಕೃತ್ಯದ ಬಗ್ಗೆ ಆರೋಪಿ ಯಾವುದೇ ವಿಚಾರ ಬಾಯ್ಬಿಟ್ಟಿಲ್ವಂತೆ. ಚಾಕು ಎಲ್ಲಿ ಬಿಸಾಕಿದ್ದೀಯಾ ಅಂತ ಕೇಳಿದ್ರೂ ತುಟಿಕ್ ಪಿಟಿಕ್ ಅಂತಿಲ್ವಂತೆ. ಹತ್ಯೆಯಾದ ಗೌರಿ ಕುಟುಂಬಸ್ಥರು ಹಾಗೂ ರಾಕೇಶ್ ಕುಟುಂಬಸ್ಥರು ಸೇರಿ ಒಟ್ಟು ಹತ್ತಕ್ಕೂ ಹೆಚ್ಚು ಮಂದಿ ಹೇಳಿಕೆಯನ್ನ ದಾಖಲಿಸಲಾಗಿದೆ. ಪುಣೆಗೆ ಹೋಗಿದ್ದ ಹುಳಿಮಾವು ಪೊಲೀಸರು ಎರಡೂ ಕುಟುಂಬಸ್ಥರ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಇನ್ನು ಮನೆ ಮಾಲೀಕರ ಹೇಳಿಕೆಯನ್ನು ದಾಖಲಿಸಿದ್ದು ಅವರನ್ನ ಸಹ ವಿಚಾರಣೆ ಮಾಡಿದ್ದಾರೆ. ಈ ವೇಳೆ ಆನ್ಲೈನ್ನಲ್ಲಿ ಮನೆ ಸರ್ಚ್ ಮಾಡಿ ಬಾಡಿಗೆಗೆ ಬಂದಿದ್ದ ದಂಪತಿ ಅನ್ನೋದು ಗೊತ್ತಾಗಿದೆ. ಗೌರಿ ಹತ್ಯೆ ಕೇಸಲ್ಲಿ ಆರೋಪಿ ಹೇಳಿಕೆಯೇ ಇಂಪಾರ್ಟೆಂಟ್ ಆಗಿದ್ದು ವಿಚಾರಣೆ ಮಾಡಬೇಕಿದೆ. ಆದ್ರೆ ಇವತ್ತು ರಜೆ ಇರೋದ್ರಿಂದ ನಾಳೆ ಬಾಡಿ ವಾರೆಂಟ್ ಪಡೆದು ಕಸ್ಟಡಿಗೆ ಪಡೆಯೋ ಸಾಧ್ಯತೆ ಇದೆ. ಜೊತೆಗೆ ಕೊಲೆ ಮಾಡಿದ ಬಳಿಕ ಟ್ರಾವೆಲ್ ಮಾಡಿದ ದಾರಿ, ಸಿಸಿಟಿವಿ ಸಂಗ್ರಹ, ಕೆಲಸ ಮಾಡ್ತಾ ಇದ್ದ ಕಂಪನಿಯವರ ಹೇಳಿಕೆಯನ್ನು ಪಡೆಯಲಾಗಿದೆ. ಒಟ್ನಲ್ಲಿ ಕೊಲೆ ಕೇಸ್ನ ಜಾಡು ಹಿಡಿದಿರೋ ಪೊಲೀಸರ ತನಿಖೆ ಬಳಿಕ ಮರ್ಡರ್ನ ಅಸಲಿ ಕಹಾನಿ ಗೊತ್ತಾಗಲಿದೆ.
ಆರೋಪಿಯ ವಿಚಾರಣೆ ಬಳಿಕವಷ್ಟೇ ಇನ್ನಷ್ಟು ಈ ಪ್ರಕರಣದ ಸತ್ಯಾಸತ್ಯತೆ ಗೊತ್ತಾಗಲಿದೆ. ಆದರೆ ಕೇವಲ ಕೆಲಸದ ವಿಚಾರಕ್ಕೆ ಮಾತ್ರ ಗೌರಿಯ ಹತ್ಯೆ ಆಯ್ತಾ, ಅಥವಾ ಇಬ್ಬರ ನಡುವೆ ಬೇರೆ ಇನ್ನೇನಾದರೂ ಉದ್ದೇಶ ಇತ್ತಾ? ಆರೋಪಿ ಪ್ರೀ ಪ್ಲಾನ್ ಮಾಡಿಕೊಂಡು ಕೊಲೆ ಮಾಡಿದ್ನ? ಎಲ್ಲ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಒಂದು ಕಡೆ ಅವರ ಕುಟುಂಬಸ್ಥರ ಹೇಳಿಕೆ ಕೊಟ್ಟಿರುವಂಥದ್ದು ಎಲ್ಲವೂ ಕೂಡ ಗೌರಿಯ ವಿರುದ್ಧವಾಗಿರುವಂಥದ್ದು. ಇದೆಲ್ಲನ್ನ ಹೊರತುಪಡಿಸಿ ತನಿಖೆ ಬಳಿಕ ಈ ಪ್ರಕರಣದ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗಲಿದೆ. ಕ್ಯಾಮರಾ ಪರ್ಸನ್ ರಾಯುಡು ಜೊತೆ ಗಂಗಾಧರ್ ವಕ್ಟ, ನ್ಯೂಸ್ ಏಟೀನ್ ಬೆಂಗಳೂರು.
ನಟಿ ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ತನಿಖೆ ನಡೆಸುತ್ತಿರುವಂತಹ ಡಿಆರ್ಐ ಅಧಿಕಾರಿಗಳು ಸ್ಫೋಟಕ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ವಾರದ ಹಿಂದೆ ಡಿಆರ್ಐ ಬಲೆಗೆ ಬಿದ್ದಿದ್ದ ರನ್ಯಾರಾವ್ ಬಂಟ ವಿಚಾರಣೆ ವೇಳೆ ಹಲವು ಸ್ಫೋಟಕ ಮಾಹಿತಿಯನ್ನು ಕೊಟ್ಟಿದ್ದಾನೆ.
ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸ್ಫೋಟಕ ಟ್ವಿಸ್ಟ್, ಬಂಗಾರ ಮಾರಾಟ ಮಾಡಿದ ರಹಸ್ಯ ರಿವೀಲ್. ದುಬೈನಿಂದ ಕೆಜಿಗಟ್ಟಲೆ ಚಿನ್ನ ತಂದು ಡಿಆರ್ಐ ಕೈಯಲ್ಲಿ ಲಾಕ್ ಆಗಿರೋ ನಟಿ ರನ್ಯಾ ರಾವ್ ಬೇಲ್ ಸಿಗದೆ ಪರದಾಡ್ತಿದ್ದಾಳೆ. ಮತ್ತೊಂದು ಕಡೆ ಕೇಸ್ ಆಳಕ್ಕೆ ಇಳಿದಿರೋ ಡಿಆರ್ಐ ಇಂಚಿಂಚು ಜಾಲಾಡ್ತಿದೆ. ಅಧಿಕಾರಿಗಳಿಗೆ ಸಿಕ್ಕ ಡಿಜಿಟಲ್ ಸಾಕ್ಷಿಯಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ರಹಸ್ಯವೊಂದು ಬಯಲಾಗಿದೆ. ಶಾಕಿಂಗ್ ವಿಚಾರ ರಿವೀಲ್ ಮಾಡಿದ ಮೂರನೇ ಆರೋಪಿ. ಜನವರಿಯಲ್ಲೇ ಹದಿನಾಲ್ಕು ಪಾಯಿಂಟ್ ಐದು ಆರು ಕೆಜಿ ಚಿನ್ನ operation success. Gold smuggling case ಸಂಬಂಧವಾಗಿ ಹಲವಾರು ವಿಚಾರಗಳು ಒಂದೊಂದಾಗಿ ರಿವೀಲ್ ಆಗುತ್ತಲೇ ಇದೆ. ನಟಿ ರನ್ಯಾ ರಾವ್ ಜನವರಿ ಹನ್ನೊಂದರಂದು ಹದಿನಾಲ್ಕು ಪಾಯಿಂಟ್ ಐದು ಆರು ಕೆಜಿ ಚಿನ್ನವನ್ನ ಯಶಸ್ವಿಯಾಗಿ ಕಳ್ಳ ಸಾಗಾಟ ಮಾಡಿದ್ದರು ಅನ್ನೋದು ಬಯಲಾಗಿದೆ. ಎ ತ್ರೀ ಆರೋಪಿ ಸಾಹಿಲ್ ವಿಚಾರಣೆ ವೇಳೆ ಹಲವು ಸ್ಫೋಟಕ ವಿಚಾರ ಬಯಲಾಗಿದ್ದು, ದುಬೈನಿಂದ ಕಳ್ಳ ಸಾಗಣೆ ಮಾಡಿದ ಚಿನ್ನ ಮಾರಾಟ ಮಾಡಲು ಸಹಾಯ ಮಾಡಿದ್ದು ಸಾಹಿಲ್ ಜೈನ್ ಅನ್ನೋ ವಿಚಾರ ಗೊತ್ತಾಗಿದೆ. ಜನವರಿ ಹನ್ನೊಂದು ಮಾತ್ರವಲ್ಲದೆ ಹಿಂದೆ ಹಲವು ಬಾರಿ ಚಿನ್ನ ಕಳ್ಳ ಸಾಗಾಣಿಕೆ ಮಾಡಿದ್ದಾಗಿ ಸಾಹಿಲ್ ಹೇಳಿಕೆ ಕೊಟ್ಟಿದ್ದಾನೆ. ಡಿಆರ್ಐ ಅಧಿಕಾರಿಗಳಿಗೆ ಸಿಕ್ಕ ಡಿಜಿಟಲ್ ಸಾಕ್ಷಿಯಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ರಹಸ್ಯ ಬಯಲಾಗಿದೆ. ಚಿನ್ನ ವಿಲೇವಾರಿ ಬಗ್ಗೆ ಮಾತುಕತೆ ನಡೆಸಿದ್ದು ಪತ್ತೆ. ವಾಟ್ಸ್ಆಪ್ ಚಾಟ್ನಲ್ಲಿ ದುಬೈಗೆ ಹಣ transfer. Gold smuggling A three ಆರೋಪಿ ಸಾಹಿಲ್ ಜೈನ್ ವಾಟ್ಸ್ಆಪ್ ಚಾಟ್ನಲ್ಲಿ ದುಬೈಗೆ ಹಣ ವರ್ಗಾವಣೆ ಮಾಡಿದ್ದು ಪತ್ತೆಯಾಗಿದೆ. ಕಳ್ಳ ಸಾಗಾಣಿಕೆಯಲ್ಲಿ ತಂದ ಚಿನ್ನ ಮಾರಾಟ ಮಾಡಿದ್ದು ವಾಟ್ಸ್ಆಪ್ ಚಾಟ್ನಿಂದ ಬಹಿರಂಗವಾಗಿದೆ. ಅಲ್ಲದೆ ಡಿಆರ್ಐ ಅಧಿಕಾರಿಗಳ ಕೈಗೆ ಲಾಕ್ ಆಗೋ ಮುನ್ನ ಮಾರ್ಚ್ ಮೂರರಂದು ರನ್ಯಾರಾವ್ ದುಬೈ ನಂಬರ್ನಿಂದ ಸಾಹಿಲ್ಗೆ ಕರೆ ಮಾಡಿದ್ರಂತೆ. ಆಗ ಚಿನ್ನ ವಿಲೇವಾರಿ ಮಾಡುವ ಮಾತುಕತೆ ನಡೆಸಿದ್ದು ರನ್ಯಾ ಮೊಬೈಲ್ನಲ್ಲಿ ಪತ್ತೆಯಾಗಿದೆ. ಜೊತೆಗೆ ತಾನು ಹವಾಲಾ ದಂಧೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದಾಗಿ ಸಾಹಿಲ್ ಜೈನ್ ಅಧಿಕಾರಿಗಳ ಎದುರು ಹೇಳಿಕೆ ನೀಡಿದ್ದಾನೆ. ರನ್ಯಾ ರಾವ್ಗೆ ದುಬೈನಲ್ಲಿ ಚಿನ್ನ ಖರೀದಿಗೆ ಹವಾಲಾ ಮೂಲಕ ಹಣ ನೀಡಿದ್ದ ಅನುಮಾನಕ್ಕೆ ಪುರಾವೆ ಸಿಕ್ಕಂತಾಗಿದೆ. ಮತ್ತೊಂದು ಕಡೆ ಡಿಆರ್ಐನಿಂದ ಸಾಹಿಲ್ ವಿಚಾರಣೆ ಮುಂದುವರೆದಿದ್ದು, ಇನ್ನೂ ಯಾವ್ಯಾವ ರಹಸ್ಯ ಬಯಲಾಗುತ್ತೋ, ಸ್ಮಗ್ಲಿಂಗ್ ಕೇಸ್ ಯಾರ ಬುಡಕ್ಕೆ ಬರುತ್ತೋ ದೇವರೇ ಬಲ್ಲ. Manjunatha Chandra, crime bureau, news eighteen, Bengaluru.